ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಚಿಂಚಲಿ ಮಾಯಕ್ಕಗೆ ಪಾದಯಾತ್ರೆ ಮೂಲಕ್ಕೆ ದೇ ಮೂಲಕ ದೇವ್ರಿಗೆ ಹೊಂಟಿದ್ದೀನಿ. ಇವಾಗ ಜಾತ್ರೆ ಚಾಲೂ ಆಗೋಕ್ಕೆ ಇನ್ನೂ ಎರಡು ಮೂರು ವಾರ ಬಾಕಿ ಇದೆ. ಇವಾಗ ಈ ಎರಡನೇ ವಾರ ನಾನು ನಡ್ಕೋತ ಹೋಗಬೇಕು ಮಾಯಕ್ಕನಿಗೆ. ನೋಡಿಲ್ಲಿ ನಡ್ಕೋತ ಹೋಗ್ತಾ ಇದ್ದೀನಿ. ನಿಮಗೆ ಐದನೇ ವಾರಕ್ಕೆ ಮಾಯವ್ವನ ಜಾತ್ರೆ ಇರುತ್ತೆ. ಜಾತ್ರೆ ವೇಳೆ ನಿಮಗೆ ನಾನು ಲೈವ್ನಲ್ಲಿ ಮಾಯಕ್ಕನಿಗೆ ದರ್ಶನ ಮಾಡಿಸ್ತೀನಿ. ಯಾರ್ಯಾರು ಲೈವ್ ಜಾಯ್ನ್ ಆಗೋಕ್ಕೆ ಇಷ್ಟಪಡ್ತೀರೋ ಅವರೆಲ್ಲರೂ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಏನೋ ನಾನು ಮಾತಾಡುವಾಗ ತಪ್ಪಿದರೆ ಸಮೀಕ್ಷೆ ಅಂತ ಹೇಳ್ತಾ ಈ ವಿಡಿಯೋನ ಚಾಲು ಮಾಡ್ತೀನಿ, ಬನ್ನಿ.
ಶ್ರೀ ಮಾಯಕ್ಕ ದೇವಿಯ ಜಾತ್ರಾ ಮಹೋತ್ಸವ ಬುಧವಾರ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಿಂಚಲಿ. ಎಲ್ಲ ಸದ್ಭಕ್ತರಿಗೆ ತಿಳಿಸುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಾಯಕ್ಕ ದೇವಿಯ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ದಿನಾಂಕ ಶನಿವಾರ ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ರವಿವಾರ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯುವುದು. ಬುಧವಾರ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಮಾಯಕ್ಕ ದೇವಿಯ ನೈವೇದ್ಯ ಇರುತ್ತದೆ ಮತ್ತು ಪಲ್ಲಕ್ಕಿ ಉತ್ಸವ ಜರುಗುವುದು. ಕಾರಣ ಎಲ್ಲ ಸದ್ಭಕ್ತರು ಈ ಮಾಯಕ್ಕ ದೇವಿಯ ಆಶೀರ್ವಾದ ಪಡೆಯಬೇಕಾಗಿ ವಿನಂತಿ. ದೇವಸ್ಥಾನಕ್ಕೆ ದೇಣಿಗೆ ಕೊಡುವವರು ಟ್ರಸ್ಟ್ ಕಮಿಟಿ ಆಫೀಸಿನಲ್ಲಿ ಕೊಟ್ಟು ಪಾವತಿ ಪಡೆಯಬೇಕಾಗಿ ವಿನಂತಿ. ಶ್ರೀ ಮಾಯಕ್ಕ ದೇವಿಯ ಅನ್ನಪ್ರಸಾದ ಸಲುವಾಗಿ ಐದು ಸಾವಿರ ಕೊಟ್ಟು ಖಾಯಂ ಅನ್ನಪ್ರಸಾದಕ್ಕಾಗಿ ಸದಸ್ಯರಾಗಿ ಇದ್ದು ಅಮೂಲ್ಯವಾದ ದೇಣಿಗೆಯಾಗಿದೆ. ಶ್ರೀ ಮಾಯಕ್ಕ ದೇವಸ್ಥಾನ ಟ್ರಸ್ಟ್ ಕಮಿಟಿ ವತಿಯಿಂದ ದಿನನಿತ್ಯ ಅನ್ನದಾಸೋಹ ವ್ಯವಸ್ಥೆ ಇರುತ್ತದೆ. ಶ್ರೀ ಮಾಯಕ್ಕ ದೇವಿಯ ಹೊಸ ಬಂಗಾರದ ಪಲ್ಲಕ್ಕಿ ಮಾಡುವ ಕೆಲಸವು ಪ್ರಾರಂಭವಾಗಿದೆ. ಪಲ್ಲಕ್ಕಿ ಕೆಲಸಕ್ಕೆ ಬಂಗಾರ ಕೊಡುವವರು ಭಕ್ತರು ಶ್ರೀ ದೇವ ಟ್ರಸ್ಟ್ ಕಂಪನಿ ಆಫೀಸಿನಲ್ಲಿ ಕೊಟ್ಟು ಅಧಿಕೃತ ಪಾವತಿ ಪಡೆಯಬೇಕಾಗಿ ನಮ್ರ ವಿನಂತಿ. ಈ ಜಾತ್ರೆಯಲ್ಲಿ ಸುಮಾರು ಮೂರು ಲಕ್ಷಕ್ಕಿಂತ ಹೆಚ್ಚು ಭಕ್ತಾದಿಗಳು ಆಗಮಿಸುತ್ತಾರೆ. ಬೃಹತ್ ಪ್ರಮಾಣದ ಜಾನುವಾರುಗಳ ಜಾತ್ರೆ ನಡೆಯುತ್ತದೆ. ಯಾತ್ರಿಗಳು ಹಾಯ್ ಹಾಯ್ ಫ್ರೆಂಡ್ಸ್, सगळ्यांनी माझा नमस्कार. मी आज हा चिंचली मायकाच्या रेल्वे स्टेशनवर आहे आणि माझं की लई जणांनी मला म्हटलं की रेल्वे स्टेशनच्या व्हिडिओ करून पाठवा. मी आज रेल्वे स्टेशनचा व्हिडिओ करून आज पाठवणार आहे. कोणाकोणाला माझं चॅनल आवडला आहे, लाईक करा, शेअर करा आणि कमेंट करा. आणि असलाच माझा व्हिडिओ बघण्यासाठी माझं चॅनल सबस्क्राईब करून ठेवा. ಹಾಯ್ ಸ್ನೇಹಿತರೆ, ಇವತ್ತು ನಾನು Kudachi railway ಸ್ಟೇಷನಲ್ಲಿದ್ದೇನೆ. ಎಷ್ಟೋ ಜನ ರೈಲ್ವೆ ಸ್ಟೇಷನ್ನ ನೋಡಿಲ್ಲ, ನಮ್ಮ ಲೋಕಲಲ್ಲಿ ನೋಡಿದ್ದಾರೆ. ಒಂದೆರಡು ಜನ ಹೇಳಿದರು Kudachi ರೈಲ್ವೆ ಸ್ಟೇಷನ್ನ ವಿಡಿಯೋ ಮಾಡಿಬಿಡಂತ. ಸೊ ಇವತ್ತು ಸ್ಟೇಷನ್ ವಿಡಿಯೋನ ಮಾಡಿ ಬಿಡ್ತಾ ಇದ್ದೇನೆ. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಈ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ, ಕಮೆಂಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್.